ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾವು ಕೂಡ ಮನೆಗೆ ಚೇರ್ಸ್ ಏನು ತೊಗೊಂಡು ಬಂದಿರಲಿಲ್ಲ. ಅಂದರೆ ಏನಕ್ಕಪ್ಪ ಈಗಲೇ ಸ್ವಲ್ಪ ಇದೆಲ್ಲ ಪ್ರಾಬ್ಲಮ್ ಎಲ್ಲ ಇತ್ತಲ್ವ, ಹಾಗಾಗಿ ಲೇಟಾಗೆ ತೊಗೊಂಡು ಬಂದು. ಅದು ಈಗ ಕೂಡ ನನ್ನ ಮಗಳು ಅಮ್ಮ ಕೂತ್ಕೊಂಡು ಓದೋದಕ್ಕಾಗಲ್ಲ, ಜಾಸ್ತಿ ಹೊತ್ತು ಬೆನ್ನು ಬರುತ್ತೆ ಅಂತ ಹೇಳಿ, ಹಾಗಾಗಿ ಅವ್ರ ಡ್ಯಾಡಿ ಹತ್ರ ಹಠ ಮಾಡಿ ತರಿಸ್ಕೊಂಡ್ಲು. ಹಾಗಾಗಿ ಇನ್ನೇನು ಒಂದೇ ಸತಿ ಒಂದು ತೊಗೊಂಡು ಬರೋದು, ಹಾಗೆ ಮೂರು ರೂಮ್ಗೂ ಒಂದೊಂದು ತೊಗೊಂಡು ಬಂದ್ಬಿಡೋಣ ಅಂತ ತೊಗೊಂಡು ಬಂದು ಅಷ್ಟೇ. ಮತ್ತು ಪ್ಲಾಸ್ಟಿಕ್ ಚೇರ್ಸು ಅಷ್ಟೇ, ಯಾರನ್ನ ಗೆಸ್ಟ್ಗಳು ಬಂದಾಗ ಜಾಸ್ತಿ ಜನ ಸಾಕಾಗ್ತಾ ಇರಲಿಲ್ಲ, ಹಾಗಾಗಿ ಪ್ಲಾಸ್ಟಿಕ್ ಚೇರು ಸಹ ತೊಗೊಂಡು ಬಂದು ನಾಲ್ಕು. ಮತ್ತು ಬಾರ್ ಕೌಂಟ್ರಿಗೆ ಸ್ವಲ್ಪ ಎರಡು ಚೇರ್ ಅಷ್ಟೇ ತೊಗೊಂಡು ಬಂದು, ಇದಿಷ್ಟು ಸದ್ಯಕ್ಕೆ ಸಾಕು ಅಂತ ಹೇಳಿ ನಾವು ಕೂಡ ತೊಗೊಂಡು. ನಂತರ ಅವರೆಲ್ಲ ಬಂದು ಪಾಪ ನೀಟಾಗಿ ಹಾಕ್ಕೊಟ್ರು. ಅವ್ರಿಗೂ ಸಹ ನಾನು ಟೀ ಕಾಫಿ ಮಾಡಿಕೊಟ್ಟೆ. ನಂತರ ಮಕ್ಕಳು ನೋಡಿ ಓದ್ತಾ ಇದ್ದಾರೆ. ಅಂದರೆ ಈ ಥರ ಎರಡು ರೂಮಲ್ಲಿ ಹಾಕಿದ್ದೀವಿ. ಮತ್ತು ಇನ್ನೊಂದು ಬ್ಲ್ಯಾಕ್ ಕಲರ್ದೊಂದು. ನನ್ನ ಮೈದನ ಮಗಳು ನೋಡಿ, ನನ್ನ ಮಗಳು ಕೂರಿಸ್ಬಿಟ್ಟು ಒಂದು ವಿಡಿಯೋ ಕೂಡ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾಳೆ. ಇವ್ರ ಅಂಗಡಿ ಬಂದು ಮಲ್ಲತ್ತಳ್ಳಿಲಿರೋದಂತೆ. ನಾನೇನು ಹೋಗಿರಲಿಲ್ಲ, ನನ್ನ ಹಸ್ಬೆಂಡ್ ಹೋಗಿ ನೋಡ್ಕೊಂಡು ಬಂದಿದ್ದರು. ಅವ್ರ ಫೋಟೋಸ್ ಎಲ್ಲ ಕಳಿಸಿದ್ರು ನಮಗೆ, ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ ಅಂತ. ನಾವು ಕೂಡ ನೋಡಿ ತುಂಬ ಯಾವ್ದು ಚೆನ್ನಾಗಿದೆ, ಯಾವ ಕಲ್ಲರು ನಮಗೆ ಗಲೀಜಾಗಲ್ಲ, ಆ ಥರ ಕಲರ್ಸ್ ಎಲ್ಲ ನೋಡಿ ಸೆಲೆಕ್ಟ್ ಮಾಡಿ ಕಳಿಸಿದ್ದು ಅವ್ರಿಗೆ. ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಕ್ವಾಲಿಟಿನೂ ಅಷ್ಟೇ, ಕಲರ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದಿಷ್ಟು ಇವತ್ತಿನ video. Thank you for watching. Bye.